ಟೈಮ್ ಬಂದು ಎರಡು ಗಂಟೆ. ಮದುವೆ ಗಂಡು ಗೊರಕೆ ಹೊಡಿತಿದ್ದಾರೆ. ಇಲ್ಲ,
ಓಹೋ, ಈಗ ಬಂದ ಕಣಪ್ಪ ರಂಬೆ ಊರ್ವಶಿ ಮೇನಿಕೆ, ರಂಬೆ ಊರ್ವಶಿ ಮೇನಿಕೆ.
ಮೂಳೆ ಕಾಣಿಸ್ತಿದೆ. It is beauty ಬೋನ್ ಅಲ್ಲ, ನಮ್ಮ ಕಡೆ ರೋಗ ಬಂದಿದೆ ಅಂತಾರೆ.
ಒಲವೆಂಬುದು ಮಳೆಗಾಲ ಬಾಯಾರಿದ.
So hi, welcome back to my mini vlog. ನನಗೆ ಗೊತ್ತು ತುಂಬ ತುಂಬ ತಿಂಗಳಾದಮೇಲೆ ಮಿನಿ ವ್ಲಾಗ್ ಮಾಡ್ತಿದ್ದೀನಂತ. ಜಸ್ಟು ಫ್ರೆಶ್ ಫ್ರೆಶ್ ಅಪ್ ಆಗಿ ಬಂದೆ. ಯಾಕೆ ನಾನು ಮಿನಿ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮ ಚಿಕ್ಕಪ್ಪನ ಮದುವೆ ಇದೆ. ಸೊ ಎಲ್ಲರೂ ಕೂಡ ಹೋಗಿದ್ದಾರೆ. ಇವಾಗ ನಾನು, ನನ್ನ ತಂಗಿ, ನನ್ನ ಕಸಿನ್ಸ್ ಅಷ್ಟೇ ಇರೋದು. ಇವಾಗ ನಾವುಗಳು ಹೋಗಬೇಕು, ಯಾಕಂದರೆ ನನಗೆ ಕೆಲಸ ಇತ್ತು, ಅವ್ರಿಗೆ ಕಾಲೇಜ್ ಇತ್ತು, ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗಿದೆ. ಆ್ಯಕ್ಚುಲಿ ನಾನು ವರ್ಕ್ ಇರೋದು ಹತ್ತು ಗಂಟೆಗೆ ಟೈಮಿಂಗ್ಸ್. ಇವತ್ತು ನಾನು ಹಾಫ್ ಡೇ ತೊಗೋತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಬೇಗನೆ ಹೋಗ್ತಿದ್ದೀನಿ. ಲೀವು ಯಾಕೋ ಕೊಡೋಂಗೆ ಕಾಣಿಸ್ತಿಲ್ಲ ಇವರು. ಕೊಟ್ಟರೆ ಕೆಲಸನ ಕಂಟಿನ್ಯೂ ಮಾಡ್ತೀನಿ, ಕೊಟ್ಟಿಲ್ವಾ ಕೆಲಸ ಬಿಟ್ಟು ಮದುವೆಗೆ ಹೋಗ್ತೀನಿ. ಈ ಕೆಲಸ ಅಂದರೆ ಇನ್ನೊಂದು ಕೆಲಸ. I have confidence my work. ಮದುವೆಲಿ ಏನೇನಾಗುತ್ತೆ, ಏನೇನಿಲ್ಲ, ಹೇಗೆ ನಮ್ಮ ಮದುವೆ ಇರುತ್ತೆ, ಎಷ್ಟು ಎಂಜಾಯ್ಮೆಂಟ್ ಇರುತ್ತೆ ಅಂತ ಎಲ್ಲ ನಾನು ತೋರಿಸ್ತೀನಿ. ಸೊ ಪ್ಲೀಸ್ ವ್ಲಾಗ್ನ ನೋಡಿ. ಆ್ಯಕ್ಚುಲಿ ನಾನು ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಸೊ ಇವಾಗ ಏನಿದೆಯೋ ಅದನ್ನೇ ಹಾಕೊಂಡು ಹೋಗ್ತೀನಿ. ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಿದ್ದೀನಿ ವಿತೌಟ್ ಮಾಯ್ಶ್ಚರೈಸರ್. ನಾನು ಇದನ್ನ ತೊಗೊಂಡು I think nine months ಆಯಿತು. ನಾನಿದು ಕ್ಯಾಂಪಿಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದೆ. ಕ್ಯಾಂಪ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ಕೊಂಡೀನಿ. ಸೊ ಅದು ಟೈಮ್ ಸಿಗ್ತಾ ಹೇಳ್ತೀನಿ ಒಂದೊಂದೇ ಕತೆ, ಸ್ಟೋರಿ. I know ಈ ಥರ ಎಲ್ಲ ಹಾಕ್ಕೊಳ್ಳೋದು ಅಂತ, ಬಟ್ ಎಂತ ಮಾಡೋಕ್ಕಾಗಲ್ಲ ಅಲ್ಲ, ಬೇಗ ರೆಡಿ. ಬೇಜಾರಾಗೋ ವಿಷಯ ಏನು ಅಂತ ಹೇಳಿದರೆ, ಎರಡು ಸಾವಿರ ಕೊಟ್ಟು ಎರಡು ಸಾವಿರ ಕೊಟ್ಟು ಬಟ್ಟೆ ಆರ್ಡ್ರ್ ಮಾಡಿರ್ತೀವಿ ಒಂದು ಇದರಲ್ಲಿ, ಒಂದು ಲಿಂಕಲ್ಲಿ. ಆ ಡ್ರೆಸ್ ಕೂಡ ಬಂತು, ಬಟ್ ನಾವು ನೋಡಿದ ಬೇರೆ ಡ್ರೆಸ್ಸು, ಅದು ಬಂದಿರೋ ಬೇರೆ ಡ್ರೆಸ್ಸು. ಡಿಸೈನ್ ಎಲ್ಲ ಒಂದೇ, ಕಲರ್ ಕೂಡ ಒಂದೇ, ಬಟ್ ಕ್ವಾಂಟಿಟಿ ಇಲ್ಲ, ಕ್ವಾಲಿಟಿ ಇಲ್ಲ. ಆ ಡಿಸೈನ್ ಲೈಕ್ ಮಿಕ್ಕಿ ಮೌಸ್ ಆಗೋ ಥರ ಆ ಥರ. ನನ್ಗೆ ಸೀರಿಯಸ್ಲಿ ಮದುವೆ ಇನ್ ತ್ರೀ ಡೇಸ್ ನಂಗೆ ಇಷ್ಟ ಇಲ್ಲ, ನಂಗೆ ಬೇರೆ ಡ್ರೆಸ್ ಬೇಕು, ಬೇರೆ ಬಟ್ಟೆ ಬೇಕು ಅಂತ ಹೇಳಿದೆ. ನಮ್ಮಮ್ಮ ಪಾಪ, ನಮ್ಮಮ್ಮನಂತ ಯಾರೂ ಇಲ್ಲ. ನಮ್ಮಮ್ಮ ಡ್ರೆಸ್ನ ನಂಗೆ ಬೇಡ ಅಂತ ಅಂದಿದ್ದೆ. ನಮ್ಮಮ್ಮ ಹೊಸ ಸೀರೆ ಕಟ್ ಮಾಡಿ ನನಗೋಸ್ಕರ ಲಂಗ ದೋಣಿ I think lehenga ಹೊಡೆದಿದ್ದಾರೆ. ಆ ಎರಡು ಸಾವಿರಗಿಂತ ಹೆಚ್ಚಾಗೈತೆ ನನಗೆ ಡ್ರೆಸ್ಸು. ಬಟ್ ನಮ್ಮಮ್ಮನ ಆಸೆ ಏನು ಗೊತ್ತಾ, ಆ ಟ್ರೆಂಡಿಂಗಲ್ಲಿದೆ ಆ ಡ್ರೆಸ್, ಓಕೆನಾ, ಯಾರೂ ಹಾಕ್ಕೊಂಡಿಲ್ಲ, ನನ್ನ ಮಗಳು ಹಾಕ್ಕೊಳ್ಳಿ ನಮ್ಮೂರಲ್ಲಿ ಅಂತ ನಮ್ಮಮ್ಮನ ಆಸೆ. ಏನು ಮಾಡೋಣ, ನನಗೆ ಆ ಡ್ರೆಸ್ ಇಷ್ಟ ಇಲ್ಲ, ನಾನು ಹಾಕ್ಕೊಳ್ಳಲ್ಲ. ಲೈಕ್ ಅದೊಂಥರ ಮಿಕ್ಕಿ ಮೌಸು ಅವೆಲ್ಲ ಗೊಂಬೆಗಳೆಲ್ಲ ಕುಣಿತಿದೆ. ಆ ಬ್ಲೌಸ್ಗೆ ನಮ್ಮಮ್ಮ ಪ್ರತಿಯೊಂದು ಕೂಡ ಡಿಸೈನ್ ಮಾಡಿದ್ದಾರೆ. ಸೊ ಗಾಯಸ್, ನಾನು ಹಾಕೋತೀನಿ, ನಿಮ್ಗೆ ಹೇಳಿರ್ತೀನಿ. ಬಟ್ ಲಿಟ್ರಲಿ ನನಗೆ ಹೆಂಗಾಗೋಯ್ತು ಅಂದರೆ, ಥೂ, ನಮ್ಮಮ್ಮ ಎಷ್ಟೊಂದು ಮಾಡ್ತಿದ್ದಾರೆ ಆ ಬಟ್ಟೆಗೋಸ್ಕರ ಅಂತ ನಾನು ಹಾಕ್ಕೊಳ್ಬೇಕು ಅಂತ. ಅದನ್ನ ನಾನು ರಿಸೆಪ್ಷನಿಗೆ ಹಾಕೋತಿದ್ದೀನಿ. ಆ ಲಂಗ ದೋಣಿ ಹೊಲ್ದಿರೋದನ್ನ ನಾನು ಮಾರ್ನಿಂಗ್ ಹಾಕೋತಿದ್ದೀನಿ. ಇಷ್ಟೇ ಗೈಸ್ ನನ್ನ ಮೇಕಪ್ ಆಗೋದು. ಮುಂಚೆ ತುಂಬ ಆಗ್ತಿದೆ, ಬಟ್ ಸಾಕು ಇಷ್ಟೇ. ಇವಾಗ ನೋಡಿ ಮೂಳೆ ಕಾಣಿಸ್ತಿದೆ. It is beauty ಬೋನ್ ಅಲ್ಲ, ನಮ್ಮ ಕಡೆ ರೋಗ ಬಂದಿದೆ ಅಂತಾರೆ. ಆ ಬಟ್ಟೆಗೆ ನಮ್ಮಮ್ಮ ಪಾಪ ನೈಟೆಲ್ಲ ನನ್ನ ಡ್ರೆಸ್ಸು ಹೊಲ್ಕೊಟ್ಟಿದ್ದಾರೆ. ಅದಲ್ದಂಗೆ ಚೆನ್ನಾಗಿಲ್ಲ ಎರಡು ಸಾವಿರ ಕೊಟ್ಟು ಡ್ರೆಸ್ ತರಿಸಿದ್ನಲ್ಲ, ಆ ಬಟ್ಟೆಗೆ ಡಿಸೈನ್ ಎಲ್ಲ ಮಾಡಿದ್ದಾರೆ. ಸೊ ನಮ್ಮಮ್ಮ ನನ್ನ ತಮ್ಮ ಎಲ್ಲಿ ಸಿಗ್ತಾರೆ? ಎಲ್ಲರಿಗೂ ಅವರಮ್ಮ ಸ್ಪೆಷಲು, ಬಟ್ ನನಗೂ ನಮ್ಮಮ್ಮ ತುಂಬಾ ಸ್ಪೆಷಲ್. ಗೈಸ್, ನಂದು ಕರ್ಲಿ ಹೇರು. ನನಗೆ ನನ್ನ ಕೂದಲು ಒಂದೊಂದ್ಸತಿ ಇಷ್ಟ ಆಗುತ್ತೆ, ಒಂದೊಂದ್ಸತಿ ಇಷ್ಟ ಆಗಲ್ಲ. ಹಾಗಂತ ಬಿಡೋಕ್ಕೂ ಆಗಲ್ಲ. ಏನೋ ಗೊತ್ತಿಲ್ಲ, ಇಷ್ಟು ಕೂದಲು ಉದುರಿತಿದೆ. ಏನಾಗೈತೋ ನನಗೆ ನನ್ನ ಕೂದಲುಗೆ ಹೀಗಿದೆ. ಸೊ ನಾನಿವಾಗ ಹೋಗಬೇಕು, ಲೇಟಾಗಿದೆ, ಮತ್ತೆ ಸಿಗುವ. ನಾನು ನಾನು ಬಂದು ರೀಚ್ ಆದೆ. ಲೀವ್ ಕೇಳಿದೆ, ಫಾಗರ್ ಬುಕ್ಕಲ್ಲಿ ಅಪ್ಲೈ ಮಾಡಿ ಅಪ್ರೂವಲ್ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಸಿಸ್ಟಮ್ ಮುಂದೆ ಕೂತಿದ್ದೀನಿ. ನಮ್ಮ ಲ್ಯಾಬಲ್ಲಿ ಪರ್ಮಿಷನ್ ಕೊಟ್ಟರು, ಲೀವು ತೊಗೊಂಡು ಎಲ್ಲನೂ ಬಂದೆ. ಇಲ್ಲಿ ವೆಯ್ಟ್ ಮಾಡ್ತಿದ್ದೆ, ಒನ್ ಅವರ್ ಆಗಿದೆ, ಒಂದು ಬಸ್ಸು ಕೂಡ ಬಂದಿಲ್ಲ. ಇವರಿಬ್ಬರು ಕೂಡ ಇವಾಗ ಬಂದರು. ಒಂಥರ ಮಾತಾಡಿಕೊಂಡು ಬಟ್ಟೆ ಹಾಕೊಂಡು ಬಂದಾಗಿದೆ, ನಾವು ಯಾರೂ ಮಾತಾಡಿಲ್ಲ. ಬಟ್ ಸಮಥಿಂಗ್ ಸಿಮಿಲರ್ ಆಗಿ ಡ್ರೆಸ್ ಮ್ಯಾಚ್ ಆಗ್ತಿದೆ.
ಬರ್ತಿ
ಕ್ಯಾಮ್ರಾ ಕೊಟ್ಟು ಐಫೋನ್ ಸಕೆ ದಿಕ್ಸ್ತೆ. ಹಾಯ್, ಖುಷಿನಾ?
ಒಂದ್ ಬಸ್ ಜಾಲಿ. ಏನ್ ಹೇಳಿ,
ಏನು ಹೇಳ್ತೀಯಾ?
ಎರಡ್ ಬಸ್ ಆಯ್ತು. ಬಂದಾಗ ಬಂದಾಗ ಸಿಕ್ತು ಬಂದ್ ಬಸ್ ಹಾಕೊಂಡ್ಬಿಟ್ಟು.
ನಮ್ಮೂರಲ್ಲಿ ಬಂದ ತಕ್ಷಣ ಬಸ್ ಸಿಕ್ತು, ಅದೇ ಒಂದು ದೊಡ್ಡ ಖುಷಿ. ಸೊ ಫೈನಲಿ ನಮ್ಮೂರಿಗೆ ಬಂದು ತಲುಪ್ತಿದ್ದೀವಿ. ನಮ್ಮೂರು ನೋಡಿ ಲೈಟಿಂಗ್ ಎಷ್ಟು ಚಂದ ಹಾಕಿದ್ದಾರೆ.
ಚಿಕ್ಕಪ್ಪನ ಮದ್ವೆ ಅಂತಾನೆ ಮದ್ವೆ ಅಂತ ಹಾಕಿರೋದು.
ನಮ್ಮ ಚಿಕ್ಕಪ್ಪನ ಮದ್ವೆ ನಮ್ಮ ಚಿಕ್ಕಪ್ಪನೇ ಹಾಕ್ಸಿರೋದು. ಬಂದಿದ್ದೀವಿ. ನಮ್ಮ ವಿಕಾಸಿಗೆ ಫೋನ್ ಮಾಡಿದ್ದೀವಿ, ಅವನು ಅಲ್ಲಿ ಎಲ್ಲಿ ಕುಣಿಗಳಿದ್ದಂಗಿಂದನೂ ಫೋನ್ ಮಾಡ್ತಾನೆ, ಬಂದ್ರ ಬಂದ್ರ ಸ್ಕೂಟಿಲಿ ಕರ್ಕೊಂಡು ಬರ್ತೀನಿ ಅಂತ. ಅದಕ್ಕೆ ಇವಾಗ ಬಂದಿದ್ದೀವಿ ಬಾ ಅಂತ ಹೇಳಿದ್ದೀವಿ.
ಬಂದ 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 ಬಂದ.
ಬಂದೇ. ಓ ಅಂತೂ ಇಂತೂ ಬಂದು ತಲುಪ್ತು ನಮ್ಮ ಮನೆಗೆ. ನಾಳೆ ಬೆಳಗ್ಗೆ ಗಾಯ್ಸ್ ಇಲ್ಲಿ ಮನೆ ಮುಂದೆ ಚಪ್ರ ಇರುತ್ತೆ. ನಮ್ಮ ಪಪ್ಪಿನ ತೋರಿಸ್ತೀನಿ. I waiting for puppy. Okay ಹೋಗು. ದೆವ್ವದ ಲೈಟಿಂಗ್ ಹಾಕಿದ್ದಾರೆ.
ಯಾರು ಇಲ್ವಾ? ಪಪ್ಪಿ
ಬಂತು ಬಂತು ಚಪ್ರ.
ಓಹೋ, ಈಗ ಬಂದ ಕಣಪ್ಪ ರಂಬೆ ಊರ್ವಶಿ ಮೇನಿಕೆ. ರಂಬೆ ಊರ್ವಶಿ ಮೇನಿಕೆ. ರಂಬೆ ಊರ್ವಶಿ ಮೇನಿಕೆ. ರಂಬೆ ಊರ್ವಶಿ ಮೇನಿಕೆ.
ಆ?
ಇದೆ ಇದೆ ಆಕ್ಚುಲಿ ಬೇಕಿದ್ದಿದ್ದು.
ನಮ್ಮ ಚಿಕ್ಕಮ್ಮ ಸೀರೆ ಇದು. ನಾನು ಗಾಯ್ಸ್ ರೀಲ್ಸ್ಗೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಜಸ್ಟ್ ಹಂಗೆ ಬಂದೆ ನೋಡಿ, ಹಣೆ ಕುಂಕುಮ ಇಟ್ಬಿಟ್ಟಿದ್ದಾರೆ. ಮೆಹಂದಿ ಬಿಟ್ಟಾಗಿದೆ ನೋಡಿ ನೋಡಿ ನೋಡಿ. ಯಾ, ಗುಂಡು ಮಣಿ ಅಚ್ಚ ಕಂಡು ದೇಗಂತ ಅಜ್ಜಿ ಆಯ್ತಾಕ.
ಇಲ್ಲಿ ಬರ್ತೈತಲ್ಲ, ನಾನು ಸ್ಟೋರಿ ಬರಲ್ಲ, ನೀನ್ ಎಲ್ಲೋಯ್ತಿದ್ಯಾ?
ಹಾಯ್ ಮಾಡಿ ಮೈಸೂರು ದಂಪತಿಗಳು. ದೇಕ ಚೋಡಿಸೆ ಇದು ಹೋಗಿ ಮಾಡ್ಕೊಂಬ. ಎಲ್ಲ ಮನೆಗೂ ಬಿಟ್ಟರೆ ನಾವುಗಳು ದೆವ್ವ ಬಿಟ್ಕೊಡಂಗೆ ಮೆಹಂದಿ ಬಿಟ್ಟು ನಾವೆಲ್ಲರಿಗೂ ಮೆಹಂದಿ ಬಿಟ್ಟಿದ್ದೀವಿ. ಇವಾಗ ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ನಾವು ಒಬ್ರಿಗೊಬ್ರಿಗೆ ಬಿಟ್ಕೋತಿದ್ದೀವಿ.
ನನಗೆ ಬಿಟ್ಟಿಲ್ಲ ಇನ್ನು, ಬರೀ ಒಂದ್ ಕೈ ಬಿಟ್ಟವ್ರೆ ನೋಡಿ.
ಏನೋ ಏನೋ ಸ್ವಲ್ಪ ಮನಿಕೊಂಡು ಬರಬೇಕಿತ್ತು. ಅಲ್ಲಿ ನೋಡಿ, ಟೈಮ್ ಕರೆಕ್ಟಾಗಿ ಎರಡು ಗಂಟೆ, ಎಲ್ಲ ಮನಿಕೊಂಡಿದ್ದಾರೆ. ನಾನು ನಮ್ಮ ಚಿಕ್ಕಮ್ಮ ಎಲ್ಲರಿಗೂ ಮೆಹಂದಿ ಹಾಕ್ತೋ. ಎಲ್ಲರಿಗೂ ಎಷ್ಟು ಜನ ಹುಡುಗಿರಿದ್ದಾರೆ ಅಷ್ಟು ಜನಕ್ಕೂ ಮೆಹಂದಿ ಹಾಕ್ತೋ. ಇವಾಗ ಲಾಸ್ಟು ನಾನು ನನ್ನ ಚಿಕ್ಕಮ್ಮಂಗೆ ಬಿಟ್ಟೆ, ಅವ್ರು ಮನಿಕೊಂಡ್ರು. ನನ್ನ ಕೈ ಇನ್ನೂ ಪೂರ್ತಿನೇ ಆಗಿಲ್ಲ ಪೂರ್ತಿನೇ ಆಗಿಲ್ಲ. ಟೈಮ್ ಬಂದು ಎರಡು ಗಂಟೆ. ಮದುವೆ ಗಂಡು ಗೊರಕೆ ಹೊಡಿತಿದ್ದಾರೆ. ಇಲ್ಲ ಆ ರೂಮು ಆ ರೂಮು ಈಚೆ ಸ್ವಲ್ಪ ಜನ ಮಲಗಿದ್ದಾರೆ, ಇಲ್ಲಿ ಸ್ವಲ್ಪ ಜನ ಮಲಗಿದ್ದಾರೆ. ನಮ್ಮ ಚಿಕ್ಕಮ್ಮ ಸೋಫಾ ಮೇಲೆ ಮನಿಕೊಂಡ್ರು. ಇವಾಗ ನಾನು ಮೆಹಂದಿ ಬಿಟ್ಟು ಎಷ್ಟು ಗಂಟೆಗೆ ಕಂಪ್ಲೀಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಬಿಟ್ಕೊಂಡು ಮನಿಕೋತೆ. ಸೊ ಏನು ಗೊತ್ತಾ ಗೈಸ್, ಎಲ್ಲರೂ ಕೂಡ ಮನಿಕೊಬಿಟ್ಟಿದ್ದಾರೆ. ಟೈಮ್ ಬಂದು ಎರಡೂವರೆ. ಅಷ್ಟು ಜನಕ್ಕೂ ಮೆಹಂದಿ ಬಿಟ್ಟು ಕೊನೆಗೆ ನಾನು ಹಾಕ್ಕೊಂಡು ಮನಿಕೋತಿದ್ದೀನಿ. ಆ್ಯಕ್ಚುಲಿ ನಿದ್ದೆ ಗೊತ್ತಿಲ್ಲ ಮದುವೆ. Good night.
ಹಾಂ, ಅರ್ಧ ಗಂಟೆ ಆಯ್ತು ನೀನು ಮನಿಕೊಂಡು, ಹತ್ತು ಇಪ್ಪತ್ತು ನಿಮಿಷ. ಒಣಗಿಲ್ವ ಇನ್ನು? ಒಣಕೊಳ್ಳುತ್ತೆ ಬಿಡು, ಮನಿಕೊ. ನಾನು ನೋಡಿ.
ನೀಟಾಗಿ ಮನೆ ಕಸ ಗುಡ್ಸ್ಕೊಬಿಡಿ ಒಂದ್ ಕಡೆಯಿಂದ.
ಸಂಜು ಸಂಜು ಅವಳೆ.
ಮೆಹಂದಿ ಹಾಕೋತೀನಿ.
ಬೇಗ ಬೇಗ ಮಾಡ್ಕೊ ನೀವು.
ಅವನಿ ಹಾಕೋ ಹೊಲ್ಸು.
ಇದ್ದಾಗ ಆಗ್ತಾ ಊಟ.
ಇನ್ನೊಂಚೂರು ಕಾಫಿ ಪೌಡರ್ ಹಾಕೋಣ.
ಇಬ್ರೇ ಕುಡೀರಿ.
ಕಾಯಿ ಹರ್ಕಲ್ಲ ಏನ್ ಮಾಡ್ದೆ ಬೋಲ.
ಇಲ್ಲ ಚಾಕಿಲ್ರು, ಇಲ್ಲ ಚಾಕಿಲ್ರು ಕೊಡೋದ್ಕೆಲೆ ನಿನ್ನೆ ಕಾದೋಯ್ತು.
ಏನು ಗೊತ್ತಾ, ಕೊನೆಗೂ ನಮ್ಮ ಚಿಕ್ಕಪ್ಪನೇ ಅಡುಗೆ ಮಾಡ್ತಿದ್ದಾರೆ. ಮದುವೆ ಮದುವೆ ಗಂಡೆ ಅಡುಗೆ ಮಾಡ್ತಾವ್ರೆ. ಏನು ಮಾಡ್ತಿದ್ಯಾ ಕಾಕ?
ಚಿತ್ರಾನ್ನ, ಸ್ಪೆಷಲ್ ಚಿತ್ರಾನ್ನ.
ಸೊ ಇವಾಗ ನಾನು ಕಾಯಿ ತುರಿತಿದ್ದೀನಿ ಗಾಯ್ಸ್. ಹೆಂಗಿದ್ದೀನಿ? ಹುಚ್ಚಿ ಥರ ಇದ್ದೀನಿ. ಇದು ನಮ್ಮ ಚಿಕ್ಕಪ್ಪನ ಟೀ ಶರ್ಟ್ ಹಾಕೊಂಡು. ಸೊ ಇವಾಗ ನಾನು ಅಡುಗೆ ಮಾಡಿದ್ನ. ಕಾಕ, ಹೆಂಗೆ ಫೀಲ್ ಆಗ್ತಿದೆ? ಮದುವೆ ಆಗ್ತಿದ್ಯಾ?
ಖಂಡಿತವಾಗ್ಲೂ ಜೀವನದಲ್ಲಿ ಫಸ್ಟ್ ಟೈಮ್ ಮದುವೆಗೆ ಕಾಲಿಡ್ತಿದ್ದೀನಿ, ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀನಿ.
ಹೆಂಗ್? ಎಸ್, ಇಲ್ಲಿ ಬಂದ್ಲು ತಾಂಗಡಿ ಬೈಲಿ.